ಯಮ್ಮ ಯವ್ವ ಯಾಕೆ ಬೇ?
ಯವ್ವ ನನ್ನ ಮೊಮ್ಮಗ್ ಬಂತ ಯವ್ವ, ಹೋದ್ ಜೀವ ಬಂದಂಗಾತ.
ಯಮ್ಮ ಏನಿದೆ ಕಣ್ಣಾಗ ನೀರ ಸಣ್ಣ ಹುಡುಗರಂಗ ತೆಗಿ. ನಾವೆಲ್ಲರ ದೂರ ದೇಶಕ್ಕೆ ಹೋಗ್ಯಾವನ, ಇಷ್ಟು ಪರಿ ಆತು ಆರಾಮಿಲ್ದಂಗ ಮಾಡ್ಕೊಳಕ. ಯವ್ವ ನಿನಗೆ ಆರಾಮಿಲ್ಲ ಅಂತ ಗೊತ್ತಾಗಿ ನಾನು ಸೂರ್ಯ ಬಂದ ಬಿಟ್ವಿ.
ಗೌಡಪ್ಪ ಏನಯ್ಯಪ್ಪ ನಿಮ್ದು ಹೋದಾಗಿಂದ ಫೋನ್ ಇಲ್ಲ, ಏನೇನು ಇಲ್ಲ, ಏನ್ ವಿಚಾರ ಏನ್ ತಾನ?
ಯಮ್ಮ ಏನ್ ಬೇ ನೀನು ಫೋನ್ ಮಾಡಾಕ ಟೈಮ್ ಸಿಕ್ಕಿಲ್ಲ, ಮಾಡಿಲ್ಲ. ಅದಕ್ಕ ಇಷ್ಟು ಪರಿ ಚಿಂತೆ ಮಾಡಿ ಇದ್ ಬಿದ್ದರ್ದು ಹೆಂಗ ಕೈಕಾಲು ಕಳೆಯೋದು ಬೇಷನೇ ಅಮ್ಮ ನಿಂದು.
ಅಲ್ಲಯ್ಯಪ್ಪ ಸುರೇಶ, ಮನ್ಯಾಗ ನಿಮ್ಮಮ್ಮ ನಾನು ಇಬ್ರ ದೇವಿ. ಆ ನೀವು ಹೋದರು ಒಂದು ಫೋನ್ ಮಾಡಂಗಿಲ್ಲ ಅಂದ್ರ ನಮಗೆ ಹೆಂಗ್ ಧೈರ್ಯ ಆಕೇತಿ? ಆ
ಬಾಯಿ ಫೋನ್ ಮಾಡಿಲ್ಲ ಅಂದ್ರ ಅಲ್ಲಿ ಯಾವ ಪರಿಸ್ಥಿತಿ ಐತೆ ಅನ್ನೋದು ಸ್ವಲ್ಪ ಅರ್ಥ ಮಾಡ್ಕೋಬೇಕ.
ನೋಡ್ಲಕ್ ಮಾವ, ಹೇಳಿದ್ನಿಲ್ಲ ಏನ ಆಗೇತಿ, ಅದಕ್ಕ ಫೋನ್ ಹಚ್ಕೊಳ್ರ ಅಂತ ಹೇಳಿ. ಗೊತ್ತಿತ್ತು ಗೌಡಪ್ಪ ನನಗ ಏನ ಕೆಟ್ಟ ಪರಿಸ್ಥಿತಿನ ಆಗೇತಿ, ಇಲ್ಲಾಂದ್ರ ಉಷ್ಟ್ರು ಹಿಂಗ ಫೋನ್ ಹಚ್ಚಲಾರ್ದಂಗ ಇರರಲ್ಲ ಅಂತ.
ಯವ್ವಾ ಏನಾರ ಹೇಳಿದ್ರ ಏನಾರ ತಿಳ್ಕೊಂತಿಯಲ್ವಿ? ಯಮ್ಮ ಫೋನ್ ಹಚ್ಚಲಾರ್ದಂತ ಪರಿಸ್ಥಿತಿ ಅಂದ್ರ
ಹೇಳ ಸೂರ್ಯಪ್ಪ, ನೀನ ಏನಾಗೇತಿ?
ನೀವು ತಿಳ್ಕೊಂಡಿರುವಂಗ ಏನೂ ಆಗಿಲ್ಲ. ಮಲ್ಲಿಕಾಗ ಸಂತಪ್ಪಗ ಆ ಇದ್ದಿದ್ ಕೆಲಸ ಬಿಟ್ಟು ಬ್ಯಾರೆ ಪ್ರಮೋಷನ್ ಕೊಟ್ಟು ದೊಡ್ಡ ಕೆಲ್ಸಕ್ಕೆ ಹಾಕ್ಯಾರ.
ದೊಡ್ಡ ಕೆಲಸನ ಎಂತದು?
ಅವ್ರು ಹೊಕ್ಕಿದ್ರಲ್ಲ ಅದ ಕಂಪನ್ಯಾಗ, ಆ ಕೆಲಸ ಮಾಡೋದಕ್ಕಿಂತನೂ ದೊಡ್ಡ ಪೋಸ್ಟ್ ಕೊಟ್ಟಾರ.
ಎದಕ್ಕೆ ಇಸ್ಕೋಬೇಕಾಗಿತ್ತು? ಒಳ್ಳೆ ಅನ್ಬೇಕಿಲ್ಲ. ಆ ಫೋನ್ ಮಾತಾಡಕ್ ಕೊಡಂಗಿಲ್ಲ ಅಂದ್ರ ಅಂತ ಕೆಲಸ ತಗೊಂಡು ಏನ್ ಮಾಡ್ಬೇಕು?
ನಾ ಹೇಳೋದು ಒಟ್ಟು ಕೇಳ್ಬೇ ಅಮ್ಮ, ನಿಂದ ಹೇಳ್ಬೇಡ. ಅಂದ್ರ ಅವ್ರಿಗೆ ಫಾರಿನ್ ಕಂಪನಿಯಾಗ ಕೆಲಸ ಸಿಕ್ಕೇತಿ.
ಆ ಫಾರಿನ್ ಕಂಪನಿಯಾಗ?
ಹ್ಞೂ ಬೇಯಮ್ಮ, ಫಾರಿನ್ಯಾಗಂದ್ರ ನಮಗ ರಾತ್ರಿ ಇದ್ದಾಗ ಅವ್ರಿಗೆ ಹಗಲಿರ್ತತಿ, ಅವ್ರ ಹಗಲಿದ್ದಾಗ ನಮಗ ರಾತ್ರಿ ಆಗಿರ್ತೈತಿ.
ನಮಗ್ ಹಗಲಿದ್ದಾಗ ಅವ್ರಿಗೆ ರಾತ್ರಿ ಇರ್ತೈತಿ. ಇದು ಎಂತದ ಯಪ್ಪ, ಎಂದು ಕೇಳಿದ್ದಿಲ್ ಬಿಡು.
ಹ್ಞೂ ಬೇಯಮ್ಮ, ಪಾಪ ದಿನಾ ಮಲ್ಲಿಕಾ ಸಂತು ನೆನೆಸ್ತಿದ್ರು. ಆದ್ರ ರಾತ್ರಿ ಕೆಲಸ ಮಾಡ್ತಾರ, ಮುಂಜಾನೆದ್ದು ಅವ್ರು ಮಕ್ಕೊಂಡಿರ್ತಾರ, ನಾವ್ ಎದ್ದಿರ್ತೀವಿ, ನಾವ್ ಎದ್ದಿರ್ತೀವಿ ಅವ್ರು ಮಲ್ಕೊಂಡಿರ್ತಾರ.
ಹಿಂಗನ ಸೂರ್ಯಪ್ಪ?
ಹ್ಞೂ ಬೇಯಮ್ಮ, ಅದ್ಕ ನನ್ನ ಮುಂದ ಹೇಳ ಕಳ್ಸ್ಯಾರ, ರಾತ್ರಿ ಫೋನ್ ಹಚ್ಚಿ ಅಮ್ಮನ್ ಕೂಟ ಮಾತಾಡ್ಬೇಕು ಅನಸ್ತತಿ, ಪಾಪ ಮಕ್ಕೊಂಡಿರ್ತಾರ ಯಾಕಂತ ಹೇಳಿ ಸುಮ್ನಿರ್ತೀವಿ, ಅಮ್ಮಗ ಅವುಗ ಹೇಳ್ರಿ ಈ ಸರಿ ಹಬ್ಬಕ್ಕ ಊರಿಗೆ ಬರ್ತೀವಿ ಅಂತ ಹೇಳ್ಯಾರ.
ಇವ್ರಿಬ್ಬರದು ಆತ. ಆ ಶಂಕರಪ್ಪ ಪ್ರೇಮವ್ವ ಅವ್ರೇನದಾರ ಎಲ್ಲರ ಮಾಯಾಗ್ಯಾರ ಯಪ್ಪ. ಸೂರ್ಯಪ್ಪ, ನೀ ಇದ್ದಿದ್ದ ಇದ್ದಂಗ ಹೇಳ. ಶಂಕರಪ್ಪ ಏನಾರ ಎಡವಟ್ಟು ಮಾಡಿ ಪ್ರೇಮವನ್ ಕೂಟ ನ್ಯಾಯ ಮಾಡ್ಯಾನ? ಯಾಕ ನನಗ ಒಂದ್ ತಿಳಿ ಅಂದ್ರ ಹದ್ನಾರು ನಮನಿ ತಿಳಿಯಾಕ ಕುಂತತಿ.
ಯವ್ವ ಇಲ್ಲ ಬರದ ವಿಚಾರ ಮಾಡಿ ಎದಕ್ ತಲ್ಯಾಗ ಏನೇನ ತುಂಬ್ಕೊಂತಿದಿ? ಅಣ್ಣಗ ಒಂದ್ ತಪ್ಪು ಮಾಡಿದ್ದ ಜೀವನ್ ಪರ್ಯಂತ ಸಾಕಾಗೇತಿ. ಅವ ಜೀವನ್ದಾಗ ಯಾವತ್ತೂ ತಪ್ಪು ಮಾಡಂಗಿಲ್ಲ.
ಹಂಗಾದ್ರೆ ಆ ಶಂಕರ ಭಾಡ್ಯಾಗ ಫೋನ್ ಹಚ್ಚಿ ಮಾತಾಡಕ ಏನ್ ಧಾಡಿ ಅದ ಅಂತಾನಿ. ಎಲ್ಲರೂ ಆ ಪೂನಾಕ್ ಹೋಗಿ ಬದ್ಲಿ ಆಗ್ಬಿಟ್ಟಾರ. ಅದ ಪ್ರೇಮವ್ವ ಇಲ್ಲೇ ಸಾಲಿ ಕಲಿ ಮುಂದ ಹುಬ್ಬಳ್ಳ್ಯಾಗ ಮುಂಜಾನೆ ಸಂಜೆಲೆ ಕುಡೆ ನನಗ ಅವ್ರ ಮಾವಗ ಆ ಅತ್ತಿಗೆ ಫೋನ್ ಹಚ್ಚಿ ಮಾತಾಡಕಿ ಪುನಾಕ ಹೋಗ್ಯಾಳ ಹೋಗ್ಯಾಳ ಒಂದು ಫೋನ್ ಇಲ್ಲ. ಅದ ಅಂತಾನಿ ಎಲ್ಲಾರು ಅವರ ಆದ್ರ ನನಗ ಹೆಣ್ಮಕ್ಳಿಲ್ಲ ಅಂತೇಳಿ ಹೆಣ್ಮಕ್ಳಿಗಿಂತನೂ ಹೆಚ್ಚು ಪ್ರೀತಿ ಮಾಡಿ ನೀ ಸಸ್ಯಾರ್ಗೆ ಒಬ್ರು ಫೋನ್ ಹಚ್ಚಿ ಎತ್ತಿ ಹೆಂಗದಿ ಅನ್ನಂಗಿಲ್ಲ. ಇವ್ರರ ದೂರದಾರ್ ಬಿಡು. ಸೋಭವ ಇಲ್ಲೇ ಬಾಜುಕದಾಳ. ಸುರಪ್ಪ ಆಕಿನೂ ಒಂದು ದಿನಾನು ಬಂದಿಲ್ಲ. ಹಿಂಗಾದ್ರ ಹೆಂಗಯಪ್ಪ, ನಮಗೆಲ್ಲಾರು ಇದ್ದು ಇಲ್ದಂಗ ಸುಮ್ಮನೆ ಕುಂತ ಬಿಟ್ಟೇವಿ. ಸೋಬಿಗನ್ಕರು ಯಾರ್ಯಾರು ಬೇಡ, ಒಬ್ಬಾಕೆ ಇದ್ದೆ ನೀ ಅಂತಾಳ.
ಯವ್ವ, ಶಂಕರಣ್ಣ ವೈನೀನು ನಿಮ್ಮಿಬ್ಬರನ್ನು ಜಗ್ಗ ನೆನ್ಸಿದ್ರು. ಕೇಳ್ಬೇಕಾರ ಅಪ್ಪನ.
ರೀ ಶಂಕರಪ್ಪ ಪ್ರೇಮವ್ವ ನೆನಸ್ತಾರ ನಮ್ಮನ್ನ?
ಆ ಹ್ಞೂ, ದಿ- ದಿನ ನಮ್ಮ ಅತ್ತೆ ಹಂಗ ನಮ್ಮಮ್ಮ ಹಿಂಗ ಅಂತೇಳಿ ನಿಮ್ಮಿಬ್ಬರನ್ನ ನೆನೆಸ್ತಾರ.
ಹಂಗಿದ್ರ ಒಂದು ಫೋನ್ ಮಾಡಿ ಯಾರು ಯಾಕೆ ಮಾತಾಡಂಗಿಲ್ಲ ಅವರು? ಹೌದಾ ಸೂರ್ಯ, ಯಾಕೆ ಫೋನ್ಯಾಗ ಒಟ್ಟ ಮಾತಾಡೋದಿಲ್ಲ?
ಯಮ್ಮ, ಶಂಕರಣ್ಣಗ ಕಾಡ್ನ್ಯಾಗ ಡ್ಯೂಟಿ ಹಾಕ್ಯಾರ.
ಕಾಡ್ನ್ಯಾಗ?
ಕಾಡ್ನ್ಯಾಗ ಹಾಕ್ಯಾರ. ವೈನಿ ಅಣ್ಣ ಅಲ್ಲೇ ಅದಾರ. ಅಲ್ಲಿ ಒಟ್ಟ ಫೋನು ಹತ್ತಂಗಿಲ್ಲ.
ಅಂತಲ್ಲೇ ಯಾಕೆ ಹೋಗ್ಬೇಕಯ್ಯಪ್ಪ ಕೆಲಸ ಮಾಡಾಕ? ಆ ಏನ್ ಕಡಿಮೆ ಆಗೈತ್ ನಮಗ? ಅಡವ್ಯಾಗ ಹೊಲ, ಊರಾಗ ಮನಿ ಐತಿ, ಬೇಕಾದಂಗ ಬೆಳೆದ್ರ ಎಷ್ಟು ತಿಂದಾರ ಎಷ್ಟು ಬಿಟ್ಟಾರ ಯಪ್ಪ. ತಣ್ಣಗ ನೆಮ್ಮದಿಯಿಂದ ಯಾಕಿರಬಾರ್ದು ಊರಿಗೆ ಬಂದು?
ಯಮ್ಮ, ಇದ್ದಿದ್ ಕೆಲ್ಸ ಬಿಟ್ಟು ಬಂದು ಏನ್ ಮಾಡ್ಬೇಕು?
ಅಲ್ಲ ಸೂರ್ಯ, ಒಂದು ಫೋನ್ಯಾಗ ಮಾತಾಡಂಗಿಲ್ಲ ಅಂದ್ರ ಅದೆಂತ ಕೆಲಸ?
ಬಾಯಿ, ನಾವು ಹಳ್ಳಿ ಮಂದಿ, ಇಷ್ಟ ಹೊಲಮನಿ ಮಾಡ್ಕೊಂಡು ನಮ್ಮ ಮನ್ಯಾಗ ನಾವ್ ಇರೋರು. ಹೊರಗಿನ ಜಗತ್ತಿನ ಪರಿಚಯ ನಮಗಿಲ್ಲ. ಕೆಲವೊಂದ್ ಕಡೆ ಕೆಲವೊಂದು ಅನಾನುಕೂಲ ಇರ್ತಾವು, ಅದಕ್ಕೆ ತಕ್ಕಂಗ ಅವ್ರ ಜೀವನ ಮಾಡ್ಕೊಂಡು ಹೋಗ್ಬೇಕಾಕೇತಿ.
ಸೂರ್ಯಪ್ಪ, ಶಂಕರಪ್ಪ ಮತ್ತೇನಂದ?
ಯಮ್ಮ, ಈ ಸರಿ ಹಬ್ಬಕ್ಕ ಒಂದು ತಿಂಗಳು ಸೂಟಿ ತಗೊಂಡ್ ಬರ್ತಾನಂತ. ಅದಕ್ಕ ಅಮ್ಮಗ್ ಹೋಗಿ ಹೇಳು, ನಾ ಆರಾಮದೇವಿ, ನಮ್ ಬಗ್ಗೆ ಏನು ಚಿಂತೆ ಮಾಡ್ಬೇಡ ಅಂತ ಹೇಳಿ ನನ್ನ ಮುಂದೆ ಹೇಳ್ ಕಳ್ಸಿದ್ನ.
ಈ ಸರಿ ಬರ್ಲಿ ಶಂಕರಪ್ಪ, ನಾನು ಅವನ ಒಳ್ಳೆ ಊರಿಗೆ ಕಳ್ಸಂಗಿಲ್ಲ. ವೀಕ್ಷಕರ ಪ್ಲೀಸ್ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ.
ವಿಡಿಯೋ ನೋಡಿದ್ದ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ವಿಡಿಯೋಗಳನ್ನ ಶೇರ್ ಮಾಡ್ರಿ.
ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲಾ ಪ್ರೀತಿ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದ್ ಕಮೆಂಟ್ ಮೂಲಕ ತಿಳಿಸ್ರಿ.
ನಿಮ್ಮ ಅನಿಸಿಕೆ ಅಭಿಪ್ರಾಯದಿಂದ ಈ ಕಥೆಗಳು ಇಷ್ಟು ಚೆನ್ನಾಗಿ ಹೊಂಟಾವು ಸ್ನೇಹಿತರ. ಹಂಗಾಗಿ ನಿಮ್ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ.
ಸಾರಿ ಪ್ರೀತಮ್, ನಿಮ್ಗೆ ಹಸಿವಾಗಿದೆ ಅಂತ ನನಗೆ ಗೊತ್ತಾಗ್ಲೇ ಇಲ್ಲ.
It's okay madam, ನಡೀರಿ ಊಟ ಮಾಡೋಣ.
ಬನ್ನಿ. ಬಿಸ್ನೆಸ್ ಮಾಡೋದಕ್ಕೆ ದುಡ್ಡು ಕೊಡ್ತಾನಂತೆ ಕತ್ತೆ ಬಡವ. ಎಷ್ಟೊಂದು ಬಡವರ ಹೊಟ್ಟೆ ಮೇಲೆ ಬಡಿದು ತಂದ ದುಡ್ಡಿದೆಯೋ ಏನೋ. ಹೊರಗೆಲ್ಲ ಬೆಳಕು, ಒಳಗೆ ಕೊಳಕು. ನನ್ನ ಮುಂದೆನೆ ಬೇಜಾನ್ ನಾಟಕ ಮಾಡ್ತಾನೆ. ಇವನಂತವ್ರನ್ನ ಎಷ್ಟು ಜನ ನೋಡಿಲ್ಲ ನಾನು. ಒಂಬತ್ತು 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 ತೋಳ ಹಳ್ಳಕ್ಕೆ ಬಿತ್ತು.
ಮೇಡಮ್, ತುಂಬಾ ಹೊಟ್ಟೆ ಹಸಿತಾ ಇದೆ, ಬೇಗ ಬನ್ನಿ.
ಹಾ ಬಂದೆ.
ಮೇಡಮ್, ಊಟ ತುಂಬಾ ಚೆನ್ನಾಗಿತ್ತು.
ನಿಮ್ಗಿಷ್ಟ ಆಯ್ತಲ್ವಾ? ಅಷ್ಟೇ ಸಾಕು.
Preetham, ಅದು ಆರು ಗಂಟೆ ಆಗ್ತಾ ಬಂತು.
ಗೊತ್ತಾಯ್ತು ಮೇಡಮ್, ನಿಮ್ಮ ತಂದೆಯವರು ವಿಡಿಯೋ ಕಾಲ್ ಮಾಡ್ತಾರಲ್ವಾ?
ಹೌದು.
ಸರಿ, ನಾನಿನ್ನು ಹೋಗ್ತೀನಿ ಮೇಡಮ್.
ಮೊದ್ಲು ಇಲ್ಲಿಂದ ತೊಲಗು.
ಇನ್ನೊಂದು ವಿಷಯ ಹೇಳಬೇಕಾಗಿತ್ತು.
ಆ, ಆ, ಏನು ಪ್ರೀತಮ್, ಏನ್ ಹೇಳ್ಬೇಕಾಗಿತ್ತು?
ಮೇಡಮ್, ಬಿಸ್ನೆಸ್ ಮಾಡೋದಕ್ಕೆ ದುಡ್ಡು ಹೇಳಿದ್ರಲ್ವಾ, ನಾಳೆ ತಗೊಂಡು ಬರ್ತೀನಿ.
ಪ್ರೀತಮ್, ನಿಜನಾ? ನಾಳೆ ದುಡ್ಡು ತಗೊಂಡು ಬರ್ತೀರಾ?
ಹೌದು ಮೇಡಮ್, ಇವತ್ತು ನೈಟೇ ನಮ್ಮ ಅಪ್ಪನ ಹತ್ರ ದುಡ್ಡಿಸ್ಕೊಂಡು ನಾಳೆ ಬೆಳಿಗ್ಗೆ ಅಷ್ಟೊತ್ತಿಗೆ ದುಡ್ಡು ತಗೊಂಡು ಬರ್ತೀನಿ.
ಹೌದಾ, ತುಂಬಾ ಸಂತೋಷ ಪ್ರೀತಮ್. ನಿಮ್ಮ ಈ ಉಪಕಾರನ ನಾನು ಹ್ಯಾಕ್ ತೀರಿಸ್ಬೇಕು ಅಂತ ಗೊತ್ತೇ ಆಗ್ತಿಲ್ಲ.
ನನ್ನ ಮದುವೆ ಮಾಡ್ಕೊಂಡ್ರೆ ಅಷ್ಟೇ ಸಾಕು, ನನ್ನ ಎಲ್ಲ ಉಪಕಾರನ ತೀರಿಸ್ದಾಗೆ ಆಗುತ್ತೆ.
ಎಲ್ಲ ನಾನು ಅನ್ಕೊಂಡಿದ್ದ ಪ್ರಕಾರನೇ ನಡೀತಾ ಇದೆ. ಇಷ್ಟು ದಿನ ಅಮಾಯಕ ಹೆಣ್ಣು ಮಕ್ಕಳನ್ನ ತನ್ನ ಬಲೆಗೆ ಬೀಳಿಸ್ಕೊಂಡು ಅವರಿಂದ ಎಲ್ಲ ಕಿತ್ಕೊಂಡು ಅವರನ್ನ ನಡು ನೀರಲ್ಲಿ ಕೈ ಬಿಡ್ತಾ ಇದ್ದ ಈ ಪ್ರೀತಮ್ಗೆ ಅವನನ್ನೇ ನನ್ನ ಗಾಳಕ್ಕೆ ಸಿಲುಕಿಸಿ ಚಳ್ಳೆ ಹಣ್ಣು ತಿನ್ಸೋದೆ ನನ್ನ ಉದ್ದೇಶ. ಇವನನ್ನ ಹೀಗೆ ಬಲಿಯೋದಕ್ಕೆ ಬಿಟ್ರೆ ಇನ್ನೂ ಎಷ್ಟು ಜನರಿಗೆ ಮೋಸ ಮಾಡ್ತಾನೋ ಗೊತ್ತಿಲ್ಲ. ಇದಕ್ಕೆಲ್ಲ ನಾನೇ ಅಂತ್ಯ ಹಾಡ್ತೀನಿ.
Excuse me madam.
ಬನ್ನಿ ಅಜಯ್.
ಮೇಡಮ್, ಹೇಗೆ ನಡೀತಾ ಇದೆ ನಿಮ್ಮ ಡ್ಯೂಟಿ?
ಅಜಯ್, ನಾವ್ ಅನ್ಕೊಂಡಿರೋ ಹಳ್ಳಕ್ಕೆ ಬೀಳ್ತಾ ಇದ್ದಾನೆ ಆ ಪ್ರೀತಮ್. ನಾಳೆ ಬೆಳಿಗ್ಗೆ ಬಿಸ್ನೆಸ್ ಮಾಡೋದಕ್ಕೆ ದುಡ್ಡು ಬೇಕು ಅಂತ ಹೇಳಿದ್ನಲ್ಲ, ಅದಕ್ಕೆ ದುಡ್ಡು ತಗೊಂಡು ಕೊಡೋನಿದ್ದಾನೆ.
ಸೂಪರ್ ಮೇಡಮ್, ಎಲ್ಲ ನಾವು ಅನ್ಕೊಂಡಿರೋ ಹಾಗೇನೆ ನಡೀತಾ ಇದೆ.
ಹೌದು ಅಜಯ್, ಆದ್ರೂ ಅವರಷ್ಟೊಂದು ಒಳ್ಳೆ ಜನ ಅಲ್ಲ, ನಮ್ಮ ಸೇಫ್ಟಿಲಿ ನಾವು ಇರಲೇಬೇಕು.
ಹೌದು ಮೇಡಮ್, ಅಂಥವ್ರ ಜೊತೆ ಸ್ವಲ್ಪ ಕೇರ್ಫುಲ್ ಆಗಿ ಮೈ ತುಂಬ ಕಣ್ಣಿಟ್ಕೋಬೇಕು.
ಖಂಡಿತ.
ಅಂದಾಗೆ ನೆಕ್ಸ್ಟ್ ಪ್ಲಾನ್ ಏನು ಮೇಡಮ್?
ನೆಕ್ಸ್ಟ್ ಪ್ಲಾನು ಒಂದಿದೆ. ಆ ಪ್ಲಾನ್ ಅಲ್ಲಿ ನೀವೇ ಮುಖ್ಯವಾದ ವ್ಯಕ್ತಿ.
ಮುಖ್ಯವಾದ ವ್ಯಕ್ತಿ ನಾನಾ? ನಾನೇನ್ ಮಾಡಬೇಕು?
ಅಜಯ್, ನಾಳೆ ಆ ಪ್ರೀತಮ್ ದುಡ್ಡು ತಗೊಂಡು ಇಲ್ಲಿಗೆ ಬರ್ತಾನೆ. ಅವಾಗ ನಾನು ನಿಮಗೆ ಫೋನ್ ಮಾಡ್ತೀನಿ.
ಓಕೆ.
ಫೋನ್ ಮಾಡಿದಾಗ ನೀವು ಯಾವ ತರ ಮಾತಾಡಬೇಕು ಅಂದ್ರೆ,
ಈ ಥರ ಮಾತಾಡಿದ್ರೆ ಅವ್ನು ನಂಬಿ ಬಿಡ್ತಾನ ಮೇಡಮ್?
ಯಾಕೆ ನಂಬಲ್ಲ? ನಂಬೇ ನಂಬ್ತಾನೆ. ಯಾಕಂದ್ರೆ ನಾವ್ ಹಾಕಿರೋ ಗಾಳದಲ್ಲಿ ಸಿಕ್ಕಾಕೊಂಡಿರೋ ಮೀನು, ನಾವ್ ಹೇಗ್ ಆಡಿಸ್ತೀವೋ ಹಾಗೇ ಆಡ್ತಾನೆ. ಅಜಯ್, ಇನ್ನೊಂದು ವಿಷಯ ನೆನ್ಪಿಟ್ಕೊಳ್ಳಿ, ಜೈಲಲ್ಲಿರೋ ಶಂಕರ್ ಅವ್ರಿಗೆ ಹೈ ಸೆಕ್ಯೂರಿಟಿ ಕೊಡ್ಬೇಕು. ಯಾಕಂದ್ರೆ ಆ ಪ್ರೀತಮ್ ಹಾಗೂ ಅವರಪ್ಪನ ಅಷ್ಟು ಸುಲಭವಾಗಿ ನಂಬಕ್ಕಾಗಲ್ಲ.
ಓಕೆ ಮೇಡಮ್, ಆದರೂ ನಿಮ್ಮ ಹತ್ರ ಒಂದು ವಿಷಯ ಕೇಳಬೇಕಾಗಿತ್ತು.
ಕೇಳಿ.
ಏನಿಲ್ಲ ಮೇಡಮ್, ಜೈಲಲ್ಲಿರೋ ಶಂಕರ್ ಅವ್ರಿಗೆ ನಿಮ್ಮ ಮನೆಯಿಂದ ಊಟ ಕಳಿಸ್ತೀರಂತೆ?
ಹಾ, ಊಟ ನಮ್ಮನೆಯಿಂದನೇ ಕಳಿಸ್ತೀನಿ.
ಅಲ್ಲ ಮೇಡಮ್, ಆ ಶಂಕರ್ ಅವ್ರಿಗೆ ಊಟ ಕಳಿಸ್ತೀರಾ, ಜೊತೆಗೆ ಹೈ ಸೆಕ್ಯೂರಿಟಿ ಬೇರೆ ಅರೇಂಜ್ ಮಾಡ್ತಿದ್ದೀರಾ, ಇಷ್ಟೊಂದು ಅವ್ರ ಬಗ್ಗೆ ಕಾಳಜಿ ಅವಶ್ಯಕತೆ ಇತ್ತಾ ಅಂತ.
ಅವಶ್ಯಕತೆ ಇದೆ. ಯಾಕಂದ್ರೆ ಶಂಕರನ್ ವಿಷಯದಲ್ಲಿ ತಪ್ಪು ಮಾಡಿದ್ದು ನಾನೇ. ಆ ಸೋನಲ್ ಹೇಳಿದ್ದನ್ನೇ ನಂಬ್ಕೊಂಡು ನನ್ನ ಗಂಡನ ಮೇಲೆ ನಾನು ಅನುಮಾನ ಪಟ್ಟು ಇಷ್ಟು ದಿನ ನನ್ನ ಗಂಡ ಜೈಲು ಶಿಕ್ಷೆನ ಅನುಭವಿಸಬೇಕಾಗಿ ಬಂತು. ಅವ್ರ ಹೆಂಡತಿಯಾಗಿ ನನ್ನ ಕರ್ತವ್ಯನ ನಾನು ಮಾಡ್ತಾ ಇದ್ದೀನಿ ಅಷ್ಟೇ.
ಮೇಡಮ್, ಏನಾಯ್ತು? ಯಾಕೆ ಹೀಗೆ ನಿಂತ್ಕೊಂಡಿದ್ದೀರಾ?
ಆ, ಏನಿಲ್ಲ ಅಜಯ್, ಅದು ಶಂಕರ್ ಅವ್ರಿಗೆ ಇಷ್ಟೊಂದು ಸೆಕ್ಯೂರಿಟಿ ಬೇಕು. ಯಾಕಂದ್ರೆ ಪ್ರೀತಮ್ ಅವ್ರ ತಂದೆ ನಾವ್ ಅನ್ಕೊಂಡಿರೋಷ್ಟು ಸಾಮಾನ್ಯದವನಲ್ಲ.
ಅವನಿಂದ ಶಂಕರ್ ಅವ್ರಿಗೆ ಏನು ಅಪಾಯ ಆಗ್ಬಾರ್ದು ಅಂತಾನೆ ಇಷ್ಟೆಲ್ಲ ಮುಂಜಾಗ್ರತೆ ವಹಿಸಿರೋದು.
ಅಲ್ಲ ಮೇಡಮ್, ಅದಕ್ಕೆ ಅಂತ ಯಾರನ್ನಾದ್ರೂ ಇಟ್ಕೋಬೋದಲ್ವಾ? ನೀವು ಮನೆಯಿಂದ ಕಷ್ಟ ತಗೊಂಡು ಯಾಕೆ ಇದನ್ನೆಲ್ಲ ಮಾಡಬೇಕು ಅಂತ.
ಅಜಯ್, ಇವಾಗಿನ ಕಾಲದಲ್ಲಿ ಯಾರನ್ನು ನಂಬಕ್ಕಾಗಲ್ಲ. ಈ ಪ್ರೀತಮ್ ಹಾಗೂ ಅವರಪ್ಪ ಎರಡು ಮಂದಿನ ಸರಿಯಾಗಿ ಮಟ್ಟ ಹಾಕ್ಬೇಕು ಅಂದ್ರೆ ನಾವು ಮಾಡಿರೋ ಪ್ಲಾನ್ ಬಗ್ಗೆ ಒಂಚೂರು ಸುಳುವು ಯಾರಿಗೂ ಸಿಗ್ಬಾರ್ದು. ಅದಕ್ಕೆ ನಾನು ಹೀಗ್ ಮಾಡ್ತಾ ಇರೋದು.
Okay madam.
Okay Ajay, ನಾನು ಫೋನ್ ಹಚ್ಚಿದಾಗ ನಾನು ಹೇಳ್ದಾಗೆ ಮಾತಾಡ್ಬೇಕು.
ಓಕೆ ಮೇಡಮ್, ನಾನಿನ್ನೂ ಬರ್ತೀನಿ.
ಓಕೆ. ಆದಷ್ಟು ಬೇಗ ಈ ಪ್ರೀತಮ್ ಅವರಪ್ಪನ ಎಲ್ಲಾ ಕ್ರೈಮ್ಗಳು ಜನರ ಮುಂದೆ ಬರಬೇಕು. ಇವರಿಂದ ಯಾರಿಗೆಲ್ಲ ಅನ್ಯಾಯ ಆಗಿದೆಯೋ ಅವ್ರಿಗೆಲ್ಲ ನ್ಯಾಯ ಸಿಗ್ಬೇಕು. ಅವಾಗ್ಲೇ ನನ್ನ ಮನಸ್ಸಿಗೆ ನೆಮ್ಮದಿ ಸಿಗೋದು.